ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ವಿಶ್ವಗುರು ಬಸವ ಜಯಂತಿ ಕಾರ್ಯಕ್ರಮ ಮದ್ದೂರು ತಾಲೂಕು ಸಭಾಂಗಣದಲ್ಲಿ ನಡೆಯಿತು. ಬಸವಣ್ಣನವರ ಭಾವಚಿತ್ರಕ್ಕೆ ತಾಲೂಕು ಅಧಿಕಾರಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪರಮೇಶ್ವರೋ ಸಾಂಬಜಯ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ ಶಿವ ನಮಃ ಪಾರ್ವತೀಪತಯೇ ಮಹಾದೇವ ಜಯ ಜಯ ನಮಃ ಪಾರ್ವತೀಪತಯೇ ಮಹಾದೇವ.
ನಿವೃತ್ತ ಮುಖ್ಯ ಶಿಕ್ಷಕರಾದ ಮಂಜುನಾಥ್ ಮಾತನಾಡಿ, ವಚನಗಳ ಮೂಲಕ ಬದುಕಿಗೆ ದಾರಿ ತೋರಿದ ವಿಶ್ವಗುರು ಬಸವಣ್ಣನವರು ಇವನ್ಯಾರವ ಇವನ್ಯಾರವನೆಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ, ಹೀಗೆ ತಮ್ಮ ವಚನಗಳ ಮೂಲಕವೇ ಜ್ಞಾನದ ಬೆಳಕನ್ನು ಚೆಲ್ಲಿದ ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವಣ್ಣನವರು. ಬಸವಣ್ಣನವರ ಅನುಭವ ಮಂಟಪ ಎಂಬುದೇ ಅದ್ಭುತ ಪರಿಕಲ್ಪನೆ. ಈ ಮೂಲಕ ಎಲ್ಲಾ ವರ್ಗದವರನ್ನ ಒಂದೆಡೆ ತರುವ ಪ್ರಯತ್ನವನ್ನ ಬಸವಣ್ಣನವರು ಮಾಡಿದ್ರು. ಈ ಮೂಲಕ ಸಮಾಜದಲ್ಲಿ ಬೇರು ಬಿಟ್ಟಿದ್ದ ತಾರತಮ್ಯ, ಅಂಧ ಶ್ರದ್ಧೆಗಳನ್ನ ಕಿತ್ತೊಗೆಯುವತ್ತ ಹೆಜ್ಜೆ ಇಟ್ಟಿದವರು ಬಸವಣ್ಣನವರು. ಅವರ ಒಂದೊಂದು ಮಾತುಗಳು ಬದುಕಿನ ದಾರಿಗೆ ಪ್ರೇರಣೆ ಎಂದರು.
ವಿಶ್ವಗುರು ಬಸವಣ್ಣವರು ಇವನ್ಯಾರವ ಇವನ್ಯಾರವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಮಗನ ನಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬತಕ್ಕಂಥ ಒಂದು ಮಾತನ್ನು ಹೇಳಿ ಹನ್ನೆರಡನೇ ಶತಮಾನದ ಹರಿದು ಹಂಚಿ ಹೋಗಿದ್ದಂಥ ನಮ್ಮ ಸಮಾಜವನ್ನು ಒಂದುಗೂಡಿಸಿ ಮೇಲು ಕೀಳು, ಕರಿಯ ಬಿಳಿಯ, ಮತ್ತೆ ಶ್ರೀಮಂತ ಬಡವ ಇನ್ನೂ ತಾರತಮ್ಯಗಳನ್ನು ಹೋಗಲಾಡಿಸಿ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಣ್ಣವರು ದೇಶದಾದ್ಯಂತ ವಿಶ್ವಾದ್ಯಂತ ಈ ಒಂದು ಸಮಾಜದ ತೊಡಕುಗಳನ್ನು ನಿವಾರಣೆ ಮಾಡಿ ಅಲ್ಲಿ ಎಲ್ಲ ಒಂದು ಸಮಾನರು ಸರ್ವ ಸಮಾನರು ಇರ್ತಕ್ಕಂಥ ಒಂದು ಈ ಒಂದು ವಚನಗಳ ಮೂಲಕ ನಮ್ಮ ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅವರು ವಿಶ್ವಗುರು ಬಸವಣ್ಣ ಅಂತಕ್ಕಂಥ ಹೆಸರನ್ನು ಪಡೆದಿದ್ದಾರೆ. ಹಾಗೆ ನಮ್ಮ ಎಲ್ಲ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಎಲ್ಲ ಒಂದು ಜನಾಂಗವನ್ನು, ಎಲ್ಲ ಸಮುದಾಯವನ್ನು ಒಗ್ಗೂಡಿಸ್ಕೊಂಡಿರ್ತಕ್ಕಂಥ ಒಂದು ನಮ್ಮ ಧರ್ಮ ಬಹಳ ಉತ್ತಮವಾದಂಥ ಧರ್ಮ. ಇಲ್ಲಿ ರೇಣುಕಾಚಾರ್ಯರು ಬಂದಾಗ ಮಾನವ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ ಒಂದು.
ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ C H Kaliraya, grade two tahsildar Somashekar, C D P O Narayan, ಹಿಂದುಳಿದ ಇಲಾಖೆಯ ಮಂಜುನಾಥ್ ನಾಯ್ಡು, ಸಮಾಜದ ಮುಖಂಡರಾದ ಎಂ ಸಿದ್ದರಾಮಯ್ಯ, ವೀರಭದ್ರಸ್ವಾಮಿ, ಗಣೇಶ್, ಬಸವರಾಜ್, ರಾಜಶೇಖರ್, ಮಹೇಶ್, ಮಹದೇವಸ್ವಾಮಿ, ತ್ರಿವೇಣಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.